ಗೊತ್ತಾ, ಈ ಸೌಜನ್ಯ ಹುಟ್ಟಿದ್ದು ಸತ್ತಿದ್ದೆಲ್ಲ ಇದು ಒಂದು ನೆಪ. ಇವರ ಕರ್ಮ ಇತ್ತಲ್ಲ, ಅವ್ರು ಮಾಡಿದ ಪಾಪ ಕರ್ಮವನ್ನ ಎತ್ತಿಡ್ಲಿಕ್ಕಾಗಿಯೇ ಅವಳು ಹುಟ್ಟಿದಾಳೆ. ಅವಳು ಒಂದು ದೇವಿ, ಒಂದು ಮನುಷ್ಯನ ರೂಪದಲ್ಲಿ ಹುಟ್ಟಿದಾಳೆ ಭೂಮಿಯಲ್ಲಿ. ಬಿಟ್ರೆ ದೇವ್ರಿಗೆ ಬಂದು ಏನ್ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಯಾವ ದೇವರೇ ಆಗಲಿ ದೇವ್ರು ಬಂದು ಏನಾದ್ರು ಮಾಡ್ತಾನ? ದೇವ್ರು ಬರುವುದಿಲ್ಲ, ದೇವ್ರ ಮನುಷ್ಯನ ರೂಪದಲ್ಲೇ ಬರುವಂತದ್ದು. ಇದು ಸೌಜನ್ಯ ರೂಪದಲ್ಲಿ ಆ ಚಾಮುಂಡೇಶ್ವರಿ, ಆ ಪಾರ್ವತಿಯೇ, ಆ ದೇವಿಯೇ ಬಂದಿರ್ತಾಳೆ. ಇವರ ಕರ್ಮವನ್ನ ತೊಳಿಬೇಕಲ್ವಾ, ಇವ್ರು ಯಾರಂತ ತೋರ್ಸ್ಬೇಕಲ್ಲ. ಇವ್ರು ಎಷ್ಟು ವರ್ಷದವರೆಗೆ ಈ ತರ ಮಾಡ್ಕೊಂತ ಹೋಗೋದು ಇವ್ರು? ಸೌಜನ್ಯ ಅಂದ್ರೆ ಅವಳು ಸಾಮಾನ್ಯದವಳಲ್ಲ. ಯಾಕಂದ್ರೆ ನಾವು ಮೊನ್ನೆ ಮನೆಗೆ ಹೋಗಿತ್ತಲ್ವಾ, ಹೋಗಿ ಬಂದಾರ್ ಬಿ ಕಣ್ಣು ಮುಚ್ಚಿದ್ರು ಅವಳೆ ಬರ್ತಾಳೆ, ಕಣ್ಣು ತೆರೆದ್ರು ಅವಳೆ ಬರ್ತಾಳೆ. ಅದು ನಮ್ಗೇನೇನು ಅವ್ರು ಹೇಳ್ತಾರೆ, ಪ್ರಸನ್ನಕ್ಕ, ಸಂಧ್ಯಾ ನಾಗರಾಜು, ಮಹೇಶ್ ಶೆಟ್ರು ಎಲ್ಲ ಹೇಳ್ತಾರಲ್ಲ, ನಿಜ ಅದು. ಅವಳು ಬಿಡುವುದಿಲ್ಲ, ಯಾರಿಗೂ ಬಿಡುವುದಿಲ್ಲ. ಇವ್ರನ್ನ ಅಂತ್ಯ ಮಾಡ್ತಾಳೆ. ಇವ್ರು ರಾಜಕೀಯದವ್ರು ಅಂತ ಹೆಲ್ಪ್ ಮಾಡುದಿಲ್ಲ, ಬಿಟ್ಟು ಬಿಡಿ. ಅದು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಅವ್ರ ಪರವಾಗಿ ಇದೆ, ಆಯ್ತಾ? ಈಗ ಧರ್ಮ ಅನ್ನೋದು ಮಾತ್ರ ನ್ಯಾಯ. ಇದ್ರಲ್ಲಿ ಏನಂತ ಗೊತ್ತಾ, ಧರ್ಮ ಮತ್ತು ಅಧರ್ಮದ ಯುದ್ಧ ಆಗ್ತದೆ ಇದ್ರಲ್ಲಿ ಅಷ್ಟೇ. ಅವ್ರ ಪರವಾಗಿರುವಲ್ಲ ಅಧರ್ಮಿಗಳು, ಸೌಜನ್ಯ ಪರವಾಗಿರುವಲ್ಲ ಧರ್ಮ ಪಾಲಕರು. ಇದೊಂದು ಆಗ್ಬೇಕು. ನ್ಯಾಯ ತಗೊಳ್ತಾಳೆ ಅವಳು. ಇವತ್ತು ಮಹೇಶ್ ಶೆಟ್ರನ್ನ, ಗಿರೀಶ್ ಮಟ್ಟಣ್ಣ ಅಂತ ಒಂದು ಜಯಂತ್ ಸರು, ಸಂಧ್ಯಾ ನಾಗರಾಜು, ಪ್ರಸನ್ನ ರವಿ, ತಮ್ಮಣ್ಣ ಶೆಟ್ರು, ದಿನೇಶ್ ಗಾಣಿಗ, ಕುಡ್ಲ ರಾಂಪೇಜು, ತುಂಬಾ ಜನ, ಎಷ್ಟೊಂದು ಜನ ಇವತ್ತು ಸೌಜನ್ಯನಿಗೆ ಎಂತ ಬೆದರಿಕೆ ಒಡ್ಲಿ, ಎಷ್ಟ್ ಏನ್ ಮಾಡ್ಲಿ, ಜೀವದ ಆಸೆ ತೊರೆದು ಬಂದು ನಿಂತಿದ್ದಾರಂದ್ರೆ ಅದು ದೇವ್ರು ಮಾಡಿರುವಂತದ್ದು, ಅದು ಗೊತ್ತಾಯ್ತಾ? ಮನುಷ್ಯರಿಂದ ಆದ್ದಲ್ಲ ಅದು. ಇನ್ನು ಮಾಡ್ತಾಳೆ ಬಿಡಿ. ಇನ್ನು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದಲ್ಲೂ ಸಹ ಅಂಥದ್ದೇ ವ್ಯಕ್ತಿನ, ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣ ಅಂತದ್ ವ್ಯಕ್ತಿನ ತಂದು ನಿಲ್ಸ್ತಾಳೆ, ಕೂರಿಸ್ತಾಳೆ, ನ್ಯಾಯ ತಗೊಳ್ತಾಳೆ ಅವಳು. ಇವ್ರು ಬೇಡ ಕೊಡೋದು, ಯಾರು ಕೊಡೋದು ಬೇಡ. ಈ ಜನರನ್ನ ಎಬ್ಸಿದ್ದೆ ಅವಳೇ ಅಲ್ವಾ? ಅವಳು ಬಂದಿದ್ದೆ ಅದಕ್ಕೆ, ಅಲ್ಲಿ ನ್ಯಾಯ ನೆಲೆಸ್ಲಿಕ್ಕೋಸ್ಕರನೇ ಅವಳು ಹುಟ್ಟಿದಾಳೆ, ಹೋಗಿದ್ದಾಳೆ, ಆಯ್ತಾ? ಅವಳು ಸತ್ತ ನಂತರ ಒಂದೇ ಒಂದು ಸಾವು ಆಗ್ಲಿಲ್ಲ ಆ ಧರ್ಮಸ್ಥಳ ಕ್ಷೇತ್ರದಲ್ಲಿ. ಅಲ್ಲಿವರೆಗೂ ಗೊತ್ತಿರುವುದೇ 464 ಇದ್ರೆ ಗೊತ್ತಿಲ್ಲದಿದ್ದು ಎಷ್ಟಿರ್ಬೋದು? ಸುಮ್ನೆ ತಗೋ ಕಾಡಲ್ಲಿ ಬಳ್ಳಿ ಹಾಕಿ ನೇಲ್ಸಕ್ಕೆ ಬಂದಿದ್ದು ಎಷ್ಟಿರ್ಬೋದು ಹೇಳಿ? ಗೊತ್ತೇ ಇಲ್ಲ ಅದು, ಯಾವ ಸೀರೆ ಪೊಟ್ಟು ಆಗಿದ್ದಲ್ಲ, ಗೊತ್ತೇ ಇಲ್ಲ. ಅಲ್ಲಿ ಹೆಣ ಕೊಳ್ತೋದ ನಂತರ ಹುಗಿಯೋರೇ ಇದ್ದಾರೆ ಅಲ್ವಾ? ಇದಕ್ಕೆಲ್ಲ ಅಂತ್ಯ ಹಾಡ್ಬೇಕಲ್ವಾ? ಅದಕ್ಕೆ ಹೇಳ್ತಾರಲ್ಲ, ಮಾತು ಬಿಡ ಅಣ್ಣಪ್ಪ, ಕಾಸು ಬಿಡ ತಿಮ್ಮಪ್ಪ ಅಂತ. ಅಣ್ಣಪ್ಪ ಸ್ವಾಮಿ ಬಿಡುದಿಲ್ಲಲ್ಲ, ನ್ಯಾಯ ಕೊಡುವ ನ್ಯಾಯ ದೇವತೆ ಅಂತ ಆದ್ಮೇಲೆ ನ್ಯಾಯ ಕೊಡಿಸ್ಬೇಕು. ಈಗ ನೊಂದವರ ಪಾಲಿಗೆ ನ್ಯಾಯ ಕೊಡಿಸ್ಲೇಬೇಕು. ಆತ್ಮಕ್ಕೆಲ್ಲ ಶಾಂತಿ. ಎಷ್ಟು ಸಾವಾಗಿದೆ, ಒಂದು ಕರು ಸದ್ಗತಿ ಇದೆಯಾ ಅಲ್ಲಿ ಸತ್ತ ಹೆಣ್ಮಕ್ಕಳಿಗೆ? ಯಾರಿಗಾರು ಸದ್ಗತಿ ಸಿಕ್ಕಿದೆಯಾ? ಏನೂ ಇಲ್ಲ. ಅವೆಷ್ಟು ನರಳಾಡ್ತಿರ್ಬೋದು ಆತ್ಮಗಳೆಲ್ಲ. ಅವು ಬಿಡ್ತಾವ ಇವರಿಗೆ? ಬಿಡುದಿಲ್ಲ, ಬಿಡಬಾರ್ದು. ಬೆತ್ತಲಾಗ್ಬೇಕವ್ರು, ಹುಚ್ಚರಾಗ್ಬೇಕವ್ರು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.